ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಶುಕ್ರವಾರ. ಬೆಳಗ್ಗೆನೇ ಕೆಲಸ ಎಲ್ಲ ಮುಗಿಸಿ ಇವಾಗ ಎಲ್ಲೂ ಹೊರಟಿದ್ದೀನಿ ಅಂತ ಹೇಳ್ತೀನಿ. ಪೂಜೆ ಎಲ್ಲ ಆಯಿತು, ತಿಂಡಿ, ಮನೆ ಕ್ಲೀನಿಂಗು ಪ್ರತಿಯೊಂದು ಆಯಿತು. ವಾರಕ್ಕೆ ನಾಳೆ ಶನಿವಾರ ಅಲ್ವಾ, ವಾರಕ್ಕೆಲ್ಲ ಕ್ಲೀನ್ ಮಾಡಿ ಎಲ್ಲ ಬೆಡ್ ಕವರ್ಸು ಮತ್ತು ಸೋಫಾ ಕವರ್ಸು ವಾಶ್ಗೆ ಹಾಕಿ ಎಲ್ಲ ಬೇರೆ ಹಾಕಿದ್ದೀನಿ. ಬೆಡ್ ಕವರೆಲ್ಲ ವಾಶ್ ಆಗ್ತಾಯಿದೆ. ಇವಾಗ ನಮ್ಮ ಮನೆಯವರು ಸ್ವಲ್ಪ ಹಲ್ಲು ನೋವು ಅಂತ ಹೇಳ್ತಿದ್ರು. ಗುರುವಾರ ಹೋಗೋದಕ್ಕಾಗಲಿಲ್ಲ, ಯಾಕೆಂದರೆ ನನಗೆ ಡಾಕ್ಟ್ರು ಸಿಗಲಿಲ್ಲ. ಇವತ್ತು ಕಾಲ್ ಮಾಡಿದ್ವಿ, ಹತ್ತುವರೆಗೆ ಬರ್ತೀವಿ ಬರ್ರಿ ಅಂತ ಅಂದರು. ತುಂಬ ಪರಿಚಯ ಇರೋ ಪರಿಚಯ ಇರೋ ಅಂಥವ್ರು. ಗುಬ್ಬಿನಲ್ಲಿ ತಾಲೂಕು ಆಫೀಸ್ ರೋಡ್ನಲ್ಲಿ ಡೆಂಟಲ್ ಕ್ಲಿನಿಕ್ ಇರೋದು ಇದು, ಶ್ರೀರಂಗ ಡೆಂಟಲ್ ಕ್ಲಿನಿಕ್ ಅಂತ ಹೇಳ್ಬಿಟ್ಟು. ಇಲ್ಲಿ ಆಮೇಲೆ ಎಲ್ಲ ಹಲ್ಲೆಲ್ಲ ತೋರಿಸ್ಕೊಂಡು ಏನೋ ಫಿಲ್ ಮಾಡಬೇಕು ಅಂತಂದರು. ಫಿಲ್ ಮಾಡಿಸ್ಕೊಂಡು ಅದು ತೆಗೆದ್ರೆ ಒಂದು ಅರವತ್ತು ಎಪ್ಪತ್ತು ಸಾವಿರ ಖರ್ಚಾಗುತ್ತೆ ಅಂತಂದರು. ಅದಕ್ಕೆ ಬೇಡ, ಒರ್ಜಿನಲ್ ಹಲ್ಲಿಗೆನೆ ಫಿಲ್ ಮಾಡ್ತೀವಿ ಅಂತ ಮಾಡಿಸ್ಕೊಂಡು ತುಂಬ ನೋವಾಗ್ತಾಯಿತ್ತು ಪಾಪ, ಅವರು ನೋಡೋಕ್ಕಾಗ್ತಿರಲಿಲ್ಲ ನಮ್ಮ ಮನೆಯವ್ರಿಗೆ. ಬಂದು ಕರ್ಕೊಂಡು ಬಂದ್ವಿ, ತೋರಿಸ್ಕೊಂಡು. ಇಲ್ಲಿಂದ ಇಲ್ಲಿ ಕಾಣಿಸ್ತಿದೆಯಲ್ಲ ಬೋರ್ಡು, ಇಲ್ಲೇ ಇದೆ ಕ್ಲಿನಿಕ್ಕು. ಇಲ್ಲಿಂದ ಆಯಿತು. ಇವಾಗ ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಸುಜಿತ್ಗೆ ಸ್ಕೂಲ್ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಮೂರು ವರ್ಷ ಕಂಪ್ಲೀಟ್ ಆಗುತ್ತೆ ಅಂತ ಹೇಳಿದ್ದೀನಿ. ಪ್ಲೇ ಗ್ರೂಪ್ಗೆ ಹಾಕೋಣ, ಸ್ವಲ್ಪ ಕೂತ್ಕೊಳ್ಳೋದು ಅಭ್ಯಾಸ ಆಗುತ್ತೆ ಅವನಿಗೆ ಅಂತ ಹೇಳಿಬಿಟ್ಟು. ಇಲ್ಲಿ ಪಂಚಮುಖಿ ದೇವಸ್ಥಾನದ ಹತ್ರ ತ್ರಿಷ್ಠಾ ಕಿಡ್ಸ್ ಅಂತ ಒಂದು ಸ್ಕೂಲ್ ಇದೆ. ಅಂದರೆ U K G, L K G ಇದೆಲ್ಲ ಇದೆ. ಫಸ್ಟ್ ಸ್ಟ್ಯಾಂಡರ್ಡಿಂದ ನಾವು ಬೇರೆ ಸ್ಕೂಲ್ಗೆ ಹಾಕಬೇಕು. ತುಂಬಾ ಚೆನ್ನಾಗಿದೆ. ನಮ್ಮ ಫ್ರೆಂಡ್ಸ್ ಮಕ್ಕಳೆಲ್ಲ ಇಲ್ಲೇ ಓದಿದ್ದು, ಹಾಗಾಗಿ ಅವ್ರನ್ನೂ ಕಾಲ್ ಮಾಡಿ ಕೇಳಿದೆ. ಚೆನ್ನಾಗಿದೆ ಗುಬ್ಬಿನಲ್ಲಿ, ತುಂಬ ಬೆಸ್ಟ್ ಸ್ಕೂಲ್ ಇದು, ತುಂಬಾ ಚೆನ್ನಾಗಿ ನೋಡ್ಕೊತಾರೆ ಮಕ್ಕಳಿಗೆ, ಇಲ್ಲೇ ಸೇರಿಸಿ ಶ್ವೇತಾ ಅಂತ ನನ್ನ ಫ್ರೆಂಡ್ಸ್ ಕೂಡ ಸಜೆಸ್ಟ್ ಮಾಡಿದ್ರು. ಹಾಗಾಗಿ ಒಂದು ಸಲ ನೋಡೋಣ ಸ್ಕೂಲ್ನ ಅಂತ ಹೋಗ್ತಾ ಇದ್ದೀವಿ. ಸುಜಿತ್ಗೆ ನೋಡೋಣ, ಸ್ಕೂಲ್ಗೆ ಅವನಿಗೆ ಹಾಕಬೇಕು ಅಂದರೆ ನನಗೊಂಥರ ಫೀಲಿಂಗ್ಸು. ಅಂದರೆ ಎಲ್ಲ ತಾಯಂದ್ರಿಗೂ ಅಷ್ಟೇ, ಫಸ್ಟ್ ಟೈಮು ಮಕ್ಕಳನ್ನ ಸ್ಕೂಲ್ಗೆ ಕಳಿಸ್ಬೇಕು ಅಂತ ಅಂದರೆ ಹುಟ್ಟಿದಾಗಿಂದ ಜೊತೆಲೇ ಇರ್ತಾರಲ್ವ, ಫಸ್ಟ್ ಟೈಮ್ ಸ್ಕೂಲಿಗೆ ಕಳಿಸ್ಬೇಕು ಅಂದರೆ ಎಲ್ಲ ತಾಯಂದ್ರಿಗೂ ಕೂಡ ಅಷ್ಟೇ ಫೀಲಿಂಗ್ಸ್ ಇರುತ್ತೆ. ನನಗೂ ಅದೇ ಫೀಲ್ಸ್ ಫೀಲಿಂಗ್ಸು. ಎಷ್ಟು ಬೇಗ ಸುಜಿತ್ತು ದೊಡ್ಡವನಾದ, ಸ್ಕೂಲ್ಗೆ ಹೋಗೋಂಥರ ಆಗ್ಬಿಟ್ನಲ್ಲಪ್ಪ, ಅವ್ನು ಬಿಟ್ಟು ಹೇಗಿರೋದು, ಸ್ಕೂಲಿಗೆ ಕಳಿಸೋದು ಅಂತ ಹೇಳಿಬಿಟ್ಟು ಯೋಚಿಸ್ತಾ ಇದ್ದೆ. ಬಂತು ಇಲ್ಲಿ ಸ್ಕೂಲ್ ಬಂದು ಒಂದು ಸಲ ಎಲ್ಲ ಸ್ಕೂಲ್ನಲ್ಲಿ ಎಮ್ ಡಿನ ಮಾತಾಡಿಸ್ಕೊಂಡು ಹೋಗೋಣ, ಫೀಸೆಲ್ಲ ಎಷ್ಟಿರುತ್ತೆ ಎಲ್ಲ ತಿಳ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು. ಯಾರೋ ವೀವರ್ಸ್ ಕೂಡ ಕೇಳ್ತಾಯಿದ್ರು ನನಗೆ, ಅಕ್ಕ ನೀವು ಪಾಪುಗೆ ಯಾವ ಸ್ಕೂಲ್ನ ಹುಡುಕ್ತಾ ಇದ್ದೀರಾ, ಯಾವ ಸ್ಕೂಲ್ಗೆ ಹಾಕ್ತೀರಾ ಅಂತ. ನೋಡೋಣ ಅಂತ ಈ ಸ್ಕೂಲ್ನ ನೋಡ್ತಾ ಇದ್ದೀನಿ.
ತ್ರಿಷ್ಟಾ ಕಿಡ್ಸ್ ಅಂತ ಹೇಳ್ಬಿಟ್ಟು ಇದು ಪಂಚಮುಖಿ ದೇವಸ್ಥಾನದ ಹತ್ರ ಪಕ್ಕದ ರೋಡ್ನಲ್ಲಿ ಬರುತ್ತೆ. ತುಂಬ ಚೆನ್ನಾಗಿದೆ, ನೋಡ್ಕೊಂಬಂದ್ವಿ, ಇಷ್ಟ ಆಯಿತು. ಸರಿ, ಏನೇನು ಪ್ರೊಸೀಜರು ಎಲ್ಲ ತಿಳ್ಕೊಂಡು ಬಂದ್ವಿ. ಇವಾಗ ಶನಿವಾರದ ಕಂಟಿನ್ಯೂಸ್ ಬ್ಲಾಗ್ ಆಗಿರುತ್ತೆ ಇದು. ಇವಾಗ ನಾಲ್ಕು ಗಂಟೆಗೆ ಎದ್ದು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಪೂಜೆ ಇವಾಗ ಪೂಜೆ ವಿಧಿ ವಿಧಾನ ಇದನ್ನೆಲ್ಲ ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ, ಹಾಗಾಗಿ ಡೀಟೇಲ್ ಏನೂ ತೋರಿಸ್ತಾ ಇಲ್ಲ. ಆದರೆ ಒಂದನ್ನು ಕೇಳ್ತಾ ಇದ್ರಿ, ಸುಮಾರು ಜನ ಕೇಳಿದ್ದೀರಾ, ಲಕ್ಷ್ಮೀ ಸೇರು ಇದ್ರ ಬಗ್ಗೆ ನಮಗೆ ತಿಳಿಸ್ಕೊಡಿ ಅಂತ ಕೇಳಿದ್ರಿ. ಮುಂದೆ ನೋಡಿ, ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ, ಯಾಕೆಂದರೆ ಕೆಲವಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನ ಕೂಡ ಹೇಳ್ತೀನಿ. ಯಾಕೆ ಅಂತಂದರೆ ಶನಿವಾರ ನಾನು ಇವತ್ತು ಶನಿವಾರ ಶನಿವಾರ ನಾನು ತುಮಕೂರಿಗೆ ಕೂಡ ಹೋಗ್ತಾ ಇದ್ದೀನಿ. ಅಣ್ಣನ ಒಂದು ಫ್ಯಾಕ್ಟ್ರಿ ಓಪನ್ ಆಗಿದೆ, ಇದರ ಒಂದು ಇನಾಗ್ರೇಷನ್ ವೀಡಿಯೋನ ನಾನು ನಿಮಗೆ ಶೇರ್ ಮಾಡಿಲ್ಲ. ಯಾಕೆ ಅಂತ ಅಂದರೆ ಅವತ್ತು ಹೋಗಿದ್ದು ತುಂಬ ಲೇಟ್ ಆಯಿತು. ಮತ್ತು ಇದು ಸಂಪೂರ್ಣವಾಗಿ ರೆಡಿ ಆದಮೇಲೆ ತೋರಿಸೋಣ ಅನ್ನೋ ಕಾರಣಕ್ಕೆ ಇದನ್ನು ಸ್ವಲ್ಪ ಸೀಕ್ರೆಟಾಗಿ ಇಟ್ಟಿದ್ದೆ. ಹಾಗಾಗಿ ನಿಮಗೆ ಇದ್ರ ಕು ಇದ್ರ ಬಗ್ಗೆ ಕೂಡ ಅಣ್ಣನ ಫ್ಯಾಕ್ಟ್ರಿ ಯಾವುದು, ರೈತರಿಗೆ ಏನು ಉಪಯೋಗ ಆಗ್ಬೋದು, ಇದನ್ನೆಲ್ಲ ನಾನು ಮುಂದೆ ಒಂದು ಚಿಕ್ಕದಾಗಿ ತೋರಿಸ್ತಾ ಇದ್ದೀನಿ, ತೋರಿಸ್ಕೊಡ್ತೀನಿ. ಮುಂದೆ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಬನ್ನಿ, ಇವಾಗ ಲಕ್ಷ್ಮೀ ಸೇರ್ ಬಗ್ಗೆ ತಿಳಿಸ್ಕೊಡ್ತೀನಿ. ಸುಮಾರು ಜನ ಕೇಳಿದ್ರಿ ಲಕ್ಷ್ಮೀ ಸೇರ್ ಬಗ್ಗೆ ತಿಳಿಸ್ಕೊಡಿ ಸಿಸ್ಟರ್ ಅಂತ, ಅದಕ್ಕೋಸ್ಕರ ಈ ವಿಡಿಯೋನಲ್ಲಿ ಇದನ್ನು ಕೂಡ ಶೇರ್ ಮಾಡ್ತಾ ಇದ್ದೀನಿ. ಲಕ್ಷ್ಮೀ ಲಕ್ಷ್ಮೀ ಸೇರು ಅಥವಾ ಕುಬೇರ ಕುಂಚಂ ಅಂತ ಕೂಡ ಇದನ್ನ ಕರೀತಾರೆ. ಇದರಲ್ಲಿ ನೀವು ಏನನ್ನ ತುಂಬಿಸಿ ಪೂಜೆ ಮಾಡ್ತೀರಾ ಅದು ದುಪ್ಪಟ್ಟು ಆಗುತ್ತೆ ಅಂತ ಹೇಳ್ತಾರೆ. ಹಳೆ ಕಾಲದಲ್ಲಿ ಪ್ರತಿಯೊಬ್ಬರು ಮನೆಯಲ್ಲೂ ಇದನ್ನ ಪೂಜೆ ಮಾಡ್ತಿದ್ರಂತೆ. ಹಳ ಅಂದರೆ ನಮ್ಮ ಹಿರೀಕರು ಪ್ರತಿಯೊಬ್ಬರು ಮನೆಯಲ್ಲೂ ಆವಾಗ ಎಲ್ಲರೂ ಪೂಜೆ ಮಾಡ್ತಿದ್ರಂತೆ. ಇದು ಸ್ವಲ್ಪ ಇವಾಗ ಕಾಣೆ ಆಗಿದೆ. ಸ್ನೇಹಿತರೆ, ನೀವು ಬೆಳ್ಳಿನಲ್ಲಿ ತಗೊಳ್ಳೋದಕ್ಕೆ ಅನುಕೂಲ ಇಲ್ಲ ಅನ್ನೋದಾದರೆ ಆನ್ಲೈನ್ಗಳಲ್ಲಿ ಎಲ್ಲ ಕಡೆ ಸಿಗುತ್ತೆ. ಇದು ನೀವು ತಾಮ್ರದಲ್ಲಿ, ಹಿತ್ತಾಳೆನಲ್ಲಿ ಇಟ್ಕೋಬೋದು, ಸ್ಟೀಲ್ನಲ್ಲಿ ಉಪಯೋಗಿಸೋ ಹಾಗಿಲ್ಲ. ಇದರಲ್ಲಿ ಮೂರು ನಾಮ ಮತ್ತು ಶಂಕು ಚಕ್ರ ಇದಿದ್ದರೆ ಮಾತ್ರ ಲಕ್ಷ್ಮೀ ಕುಂಚಂ ಅಥವಾ ಕುಬೇರ ಕುಂಚಂ ಲಕ್ಷ್ಮೀ ಸೇರು ಅಂತ ಕರೆಸ್ಕೊಳ್ಳುತ್ತೆ ಇದು. ಇದನ್ನೇ ನೀವು ತಗೋಬೇಕಾಗತ್ತೆ. ಇದು ಬಂದು ಒಂದು ನಾಲ್ಕೂವರೆ ಸಾವಿರ ಆಯಿತು ನನಗಿದು ತೊಗೊಂಡಾಗ. ಇದಕ್ಕೆ ಚಿಕ್ಕದೊಂದು ಬೆಳ್ಳಿ ಪ್ಲೇಟ್ ಕೂಡ ಇಟ್ಕೊಂಡಿದ್ದೀನಿ. ನನಗೆ ಸ್ವಲ್ಪ ಗೊತ್ತಾಗಲಿಲ್ಲ ಪ್ಲೇಟಿನ ಸೈಜು, ಹಾಗಾಗಿ ತಾಮ್ರದ ಒಂದು ಬೌಲಲ್ಲಿ ಕೂಡ ಇದನ್ನು ಇಟ್ಕೋತಾ ಇದ್ದೀನಿ. ಇವಾಗ ಇದಕ್ಕೆ ಗಂಧದಿಂದ ಗಂಧ ಇಟ್ಕೊಂಡು, ಗಂಧದ ಬಟ್ಟೆ ಇಟ್ಕೊಂಡು ಅದ್ರ ಮೇಲೆ ಸ್ವಲ್ಪ ಕುಂಕುಮನ ಹಚ್ಚಿದ್ದೀನಿ. ಜೊತೆಗೆ ನಿಮಗೆ ಅಕ್ಕಿ ಬೇಕಾದರೆ ಅಕ್ಕಿನ ತುಂಬಾ ಹಾಕಬೇಕು. ನಿಮಗೆ ಮನೆಯಲ್ಲಿ ದುಡ್ಡಿನ ಸಮಸ್ಯೆ ಇದೆ ಅನ್ನೋದಾದರೆ ಇದ್ರ ತುಂಬ ಧನನ ತುಂಬಿಸಿ, ಅಂದರೆ ನಾಣ್ಯಗಳನ್ನ ತುಂಬಿಸಿ ಪೂಜಿಸ್ಬೋದು. ಆರೋಗ್ಯ ಸಮಸ್ಯೆ ಇದೆ ಅನ್ನೋದಾದರೆ, ಆರೋಗ್ಯ ನಮಗೆ ವೃದ್ಧಿ ಆಗಬೇಕು, ಎಲ್ಲರೂ ಚೆನ್ನಾಗಿರಬೇಕು ಅನ್ನೋದಾದರೆ ಮನೆಯಲ್ಲಿ ಇದಕ್ಕೆ ಪ್ಯೂರ್ ಮುತ್ತನ್ನು ತೊಗೊಂಬಂದು ಹಾಕಿ ಪೂಜಿಸಿ, ಒಂದು ನಾಲ್ಕೈದು ಹಾಕಿ ಪೂಜಿಸಿ.
ಬೆಸ ಸಂಖ್ಯೆಯಲ್ಲಿ ಹಾಕಿ ಐದನ್ನ ಮೂರನ್ನ ಹಾಕಿ ಪೂಜಿಸ್ಬೋದು. ನನಗೆ ಎಲ್ಲೂ ಸಿಗಲಿಲ್ಲ, ಹಾಗಾಗಿ ನಾನು ಮುತ್ತನ್ನು ಹಾಕಿಲ್ಲ. ಮತ್ತು ಬೆಳ್ಳಿ ನಾಣ್ಯನ ಇಟ್ಟಿದ್ದೀನಿ ಒಂದು, ಇದ್ರ ಜೊತೆಗೆ ಬೆಳ್ಳಿ ನಾಣ್ಯಗಳನ್ನ ಹಾಕಿದ್ದೀನಿ. ಜೊತೆಗೆ ಐದು ರೂಪಾಯಿ ಕಾಯಿನು ಒಂಬತ್ತು ಅಥವಾ ಐದನ್ನ ನೀವು ಹಾಕ್ಬೋದು. ಅಂದರೆ ಗೋಲ್ಡ್ ಶೇಡ್ ಇರುತ್ತಲ್ಲ ಅದು, ಮತ್ತು ಕವಡೆ ಒಂದು ಮೂರು ಕವಡೆ, ಮತ್ತು ಗೋಮತಿ, ಮತ್ತು ಅದ್ರ ಜೊತೆಗೆ ಬಳೆ, ಮತ್ತು ತಾವರೆ ಹೂವಿನ ಬೀಜ ಇಷ್ಟನ್ನು ಹಾಕಿ ಪೂಜಿಸಿದ್ದೀನಿ. ಇದನ್ನು ನೀವು ಇದನ್ನು ಕೂಡ ನೀವು ಸೇರು ತುಂಬ ತುಂಬಿಸಿ ಪೂಜಿಸ್ಬೋದು. ಕವಡೆ, ಗೋಮತಿ ಚಕ್ರ, ಕಾಯಿನು ಅಥವಾ ತಾವರೆ ಬೀಜ ಇದನ್ನೆಲ್ಲ ತುಂಬಿಸಿ ಪೂಜೆ ಮಾಡ್ಬೋದು. ಏನೇ ತುಂಬಿಸಿದ್ರು ಕೂಡ ತುಂಬ ತುಂಬಿಸ್ಬೇಕು. ಇದ್ರ ತುಂಬ ತುಂಬಿಸಿ ಶುಕ್ರವಾರದೊತ್ತು ಪೂಜೆ ಮಾಡೋದ್ರಿಂದ ನೀವು ನಿಮಗೆ ಇದನ್ನು ಏನನ್ನು ಹಾಕ್ತೀರಾ ನಿಮಗೆ ಅದು ದುಪ್ಪಟ್ಟಾಗುತ್ತೆ, ತುಂಬಾ ಒಳ್ಳೆಯದಾಗುತ್ತೆ. ಪೂಜಿಸಿ ನೋಡಿ ಸ್ನೇಹಿತರೆ. ಡೀಟೇಲಾಗಿ ಬೇಕಾದರೆ ಇದ್ರ ಸಪ್ರೇಟ್ ವೀಡಿಯೋನ ನಾನು ಮಾಡ್ತೀನಿ ನಿಮಗೆ. ಇದನ್ನ ಹೇಗೆಲ್ಲ ಪೂಜೆ ಮಾಡ್ಕೋಬೇಕು ಹೇಗೆ ಅಂತ ಹೇಳ್ಬಿಟ್ಟು. ಸಾಮಾನ್ಯವಾಗಿ ನಾನು ಶನಿವಾರ ಚೇಂಜ್ ಮಾಡ್ತೀನಿ, ವಾರ ನಮ್ಮದು ಶನಿವಾರ ಇರೋದ್ರಿಂದ. ಬನ್ನಿ ಈಗ ದೇವರ ನೈವೇದ್ಯನ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಏನು ಮಾಡ್ತಾಯಿದ್ದೀನಿ ಇವತ್ತು ಶನಿವಾರ ದೇವರ ನೈವೇದ್ಯಕ್ಕೆ ಅಂತ ಹೊರಗಡೆ ಹೋಗೋದ್ರಿರೋದ್ರಿಂದ ಇವತ್ತು ಸಜ್ಜಿಗೆನ ಮಾಡ್ಕೋತಾ ಇದ್ದೀನಿ. ತುಂಬ ಈಸಿ, ತುಂಬ ರುಚಿಯಾಗಿರುತ್ತೆ. ಸತ್ಯನಾರಾಯಣ ಪೂಜೆಗೆ ಸಜ್ಜಿಗೆನ ಹೇಗೆ ಮಾಡ್ಕೊಳ್ಳೋದು, ಎಲ್ಲ ದೇವ್ರ ಪೂಜೆಗೆ ಕೂಡ ಮಾಡ್ಕೋಬೋದು. ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಒಂದು ಬೌಲ್ನ ಇಟ್ ಸಾರಿ ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಒಂದು ನಾಲ್ಕೈದು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಗೋಡಂಬಿನ ಫಸ್ಟ್ ಮೊದಲನೇ ಬಾರಿಗೆ ಹುರ್ಕೋತಾ ಇದ್ದೀನಿ. ಇದಕ್ಕೆ ತುಪ್ಪ ಜಾಸ್ತಿ ಬೇಕು, ತುಪ್ಪ ಹಾಕಿದಷ್ಟು ತುಂಬಾ ರುಚಿಯಾಗಿರುತ್ತೆ. ಇದ್ರ ಜೊತೆಗೆ ದ್ರಾಕ್ಷಿ ಕೂಡ ಹಾಕೋತಾ ಇದ್ದೀನಿ. ಸಾಮಾನ್ಯವಾಗಿ ಸತ್ಯನಾರಾಯಣ ಪೂಜೆಗೆ ದ್ರಾಕ್ಷಿ ಗೋಡಂಬಿನ ಹಾಕೋಲ್ಲ, ಇವಾಗ ಎಲ್ಲರೂ ಹಾಕ್ತಾರೆ. ನಿಮಗೆ ರುಚಿ ಚೆನ್ನಾಗಿರಬೇಕು ಅಂದರೆ ಹಾಕೋಬೋದು. ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಾ ಇದ್ದೀನಿ ನಾನು. ಒಂದು ಸೈಡ್ನಲ್ಲಿ ಬೌಲ್ನ ತೋರಿಸ್ತೀನಿ ನಿಮಗೆ. ಒಂದು ಬೌಲು ರವೆ ತೊಗೋತಾ ಇದ್ದೀನಿ. ಆ ಅದೇ ಬೌಲಲ್ಲಿ ಎರಡು ಬೌಲು ಹಾಲು ಮತ್ತು ಒಂದು ಬೌಲು ನೀರು ಇಷ್ಟನ್ನು ಹಾಕಿ ಸೈಡಲ್ಲಿ ನಾನು ಕಾಯೋದಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಬಿಸಿಯಾಗಿರೋದನ್ನ ಹಾಕ್ಕೊಂಡ್ರೆ ಗಂಟಾಗೋದಿಲ್ಲ. ರವೆ ಏನು ಹಾಕಿ ಹುರಿತೀವಿ ಅದು ಗಂಟಾಗೋದಿಲ್ಲ, ಅದಕ್ಕೋಸ್ಕರ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಇವಾಗ ಈ ಬೌಲಲ್ಲಿ ಒಂದು ಬೌಲಷ್ಟು ಉಪ್ಪಿಟ್ಟು ರವೆ ತೊಗೊಂಡಿದ್ದೀನಿ. ಚಿರೋಟಿ ರವೆಲಿ ಕೂಡ ಮಾಡ್ಬೋದು, ಆದರೆ ಚಿರೋಟಿ ರವೆನಲ್ಲಿ ಸ್ವಲ್ಪ ಗಂಟಾಗೋಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಬಾಂಬಾ ರವೆ, ಬಾಂಬೆ ರವೆನಲ್ಲಿ ಉಪ್ಪಿಟ್ಟು ರವೆನಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಸುಮಾರು ಸಲ ಮಾಡ್ತೀನಿ ನಾನು. ಇದನ್ನು ಸತ್ಯನಾರಾಯಣ ಪೂಜೆಗೆ ಮಾಡಬೇಕು ಅಂತ ಏನಿಲ್ಲ, ಶ್ರಾವಣ ಮಾಸದಲ್ಲಿ ಪ್ರತಿ ಶನಿವಾರದ ಪೂಜೆಗೆ, ಶುಕ್ರವಾರದ ಪೂಜೆಗೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಮತ್ತು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಲಕ್ಷ್ಮೀ ಪೂಜೆಗೆ ಅಮ್ಮನವರ ಒಂದು ನೈವೇದ್ಯ ಕೂಡ ಇದನ್ನು ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಏನು ಅಂದರೆ ಸ್ವಲ್ಪ ತುಪ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಅಂದಾಜು ಒಂದು ಅರ್ಧ ಕಪ್ಪಷ್ಟು ತುಪ್ಪನ ತೊಗೊಂಡಿದ್ದೀನಿ. ರವೆನ ಇವಾಗ ಏನು ದ್ರಾಕ್ಷಿ ಗೋಡಂಬಿ ಹುರ್ಕೊಂಡಿದ್ನೆ ಅಲ್ವಾ, ಅದಕ್ಕೇ ರವೆ ರವೆ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ತುಂಬ ಕೆಂಪಗಾಗೋ ಹಾಗೆ ಎಲ್ಲ ಹುರಿಬಾರ್ದು. ಇದು ಸಜ್ಜಿಗೆಗೆ ಒಂದು ಮೀಡಿಯಮ್ ಆಗಿ ಹುರ್ಕೋಬೇಕಾಗುತ್ತೆ. ಏನೇ ಮಾಡಬೇಕಾದ್ರೂ ಸಣ್ಣ ಉರಿನಲ್ಲಿ ಇಟ್ಕೊಂಡು ರವೆನ ಹುರ್ಕೊಳ್ಳಿ, ಸಿಯೋವರೆಗೂ ಹುರಿಬೇಡಿ. ನೋಡಿ, ಒಂದು ಹದದಲ್ಲಿ ಇವಾಗ ನಾನು ರವನ ಹುರ್ಕೊಂಡಿದ್ದೀನಿ. ತುಂಬ ಕೆಂಪಾಗೋವರೆಗೂ ನಾನು ಹುರಿದಿಲ್ಲ. ಇವಾಗ ಹಾಲು ನೀರು ಕಾಯಕ್ಕಿಟ್ಟಿದ್ನಲ್ವ, ಅದನ್ನು ಹಾಕೋತಾ ಇದ್ದೀನಿ. ಇವಾಗ ಈ ಥರ ಬಿಸಿನ ಹಾಕೊಳ್ಳೋದ್ರಿಂದ ನೋಡಿ ರವೆ ಗಂಟಾಗೋದಿಲ್ಲ. ಸೈಡಲ್ಲಿ ದ್ರಾಕ್ಷಿ ಗೋಡಂಬಿ ಒಂದೊಂದು ಹಾಗೆ ಉಳಿದೋಗಿದೆ, ಏನದು ಅಂತ ಕೇಳಬೇಡಿ. ಸೈಡಲ್ಲಿ ಒಂದೊಂದು ಪಕ್ಕದಲ್ಲಿ ಹಾಗೆ ಹಾಗಾಗೆ ಉಳ್ಕೊಂಡಿದೆ. ಇವಾಗ ನೀಟಾಗಿ ಗಂಟಿಲ್ಲದೆ ಇರೋ ಥರ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಸ್ವ ಸ್ವಲ್ಪನೇ ಹಾಕ್ಕೊಳ್ಳಿ, ಗೊತ್ತಾಗುತ್ತೆ ನಿಮಗೆ ರವೆ ಬೇಯೋದಕ್ಕೆ ಎಷ್ಟು ಹಾಲು ಬೇಕಾಗುತ್ತೆ, ನೀರಿನ ಪ್ರಮಾಣ ಅಂತ ಗೊತ್ತಾಗುತ್ತೆ ನಿಮಗೆ. ನೋಡಿ, ಈ ಥರ ಸಾಫ್ಟಾಗಿ ಹಾಕಬೇಕು ರವೆ. ಇದೇನು ತುಂಬ ಟೈಮ್ ಹಿಡಿಯೋದಿಲ್ಲ, ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ನಿಮಗೆ ಸತ್ಯನಾರಾಯಣ ಪೂಜೆಗೆ ಮಾಡುವಂತಹ ಸಜ್ಜಿಗೆ ರೆಡಿಯಾಗಿ ಹೋಗುತ್ತೆ. ಇವಾಗ ನೋಡಿ, ಸಂಪೂರ್ಣವಾಗಿ ಎಲ್ಲ ನೀರು ಹಾಲಿನ ಮಿಶ್ರಣನ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ರವೆನ ಬೇಯಿಸ್ಕೊಳ್ಳಿ, ಸಣ್ಣ ಹುರಿನಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ. ನೋಡಿ, ನೀಟಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಇವಾಗ ಸ್ನೇಹಿತರೆ, ನಾನು ನೈವೇದ್ಯಕ್ಕೆ ರೆಡಿ ಮಾಡ್ತಾಯಿದ್ದೀನಿ ಅಂತಂದರೆ ಎಲ್ಲ ಶುದ್ಧವಾಗಿ ಇಟ್ಕೊಂಡು ಸ್ಟೌವು, ಅಡುಗೆ ರೂಮು ಪ್ರತಿಯೊಂದು ಕೂಡ ಮಡಿಯಿಂದ ಮಾಡ್ಕೋತಾ ಇದ್ದೀನಿ ನಾನು. ನಮ್ಮ ಪ್ರತಿ ಶನಿವಾರದ ಪೂಜೆ ಇಷ್ಟೇ ಮಡಿಯಾಗಿ ಇಷ್ಟೇ ನೇಮವಾಗಿ ಇರುತ್ತೆ. ಇವಾಗ ನೋಡಿ, ಒಂದು ಐದು ನಿಮಿಷ ರವೆನ ಮುಚ್ಚಿ ಬೇಯಿಸಿ ಸಣ್ಣೂರಿನಲ್ಲಿ ಇವಾಗ ತೆಗೆದು ಒಂದೂವರೆ ಬೌಲಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ಸಿಹಿ ಜಾಸ್ತಿ ಬೇಕು ಅನ್ನೋದಾದರೆ ಇನ್ನೂ ಸ್ವಲ್ಪ ಸಕ್ಕರೆನ ನೀವು ಸೇರಿಸ್ಕೋಬೋದು. ಸಕ್ಕರೆ ಹಾಕಿದ ನಂತರ ನಿಮಗೆ ಗಂಟು ಥರ ಅನಿಸ್ಬೋದು. ಕೈ ಆಡಿಸ್ತಾ ಆಡಿಸ್ತಾ ಗಂಟೆಲ್ಲ ಒಡೆಯುತ್ತೆ, ಏನೂ ತೊಂದರೆ ಇಲ್ಲ, ಹೆದರ್ಕೋಬೇಡಿ. ನೀಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಒಂದೂವರೆ ಬೌಲಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಇವಾಗ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಸಕ್ಕರೆ ಹಾಕಿದ ಮೇಲೆ ನಿಮಗಿದು ಸ್ವಲ್ಪ ತೆಳುವಾಗುತ್ತೆ. ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ನಮ್ಮನೇಲಂತೂ ಇಬ್ಬರೂ ಮಕ್ಳಿಗೂ ತುಂಬ ಇಷ್ಟ. ದೇವರು ನೈವೇದ್ಯಕ್ಕೆ ಇದನ್ನು ಮಾಡಿಟ್ರಂತೂ ತುಂಬಾ ಶ್ರೇಷ್ಠ. ಯಾವುದೇ ಶನಿವಾರ ಆಗಲಿ ನೀವು ವಾರಗಳನ್ನ ಮನೇಲಿ ಮಾಡಬೇಕಾದ್ರೆ ಪದ್ಧತಿ ಇದ್ದರೆ ಮಾಡಬೇಕು ಅಂತ ಏನಿಲ್ಲ. ಶನಿವಾರ ಆಗಲಿ ನಿಮ್ಮ ಮನೆಯಲ್ಲಿ ವಾರ ಯಾವತ್ತಿರುತ್ತೆ ಅದನ್ನು ಮಾಡಬೇಕಾದ್ರೆ ದೇವರಿಗೆ ಒಂದು ನೈವೇದ್ಯನ ಇಟ್ಟು ಮಾಡಿ ನೋಡಿ, ನಿಮ್ಮ ಮನೆಗೆ ಎಷ್ಟು ಒಳ್ಳೆಯದಾಗುತ್ತೆ, ಎಷ್ಟು ಅನುಕೂಲ ಆಗುತ್ತೆ ಅನ್ನೋದನ್ನು ನೀವೇ ಗಮನಿಸ್ತೀರ. ವಾರ ಮಾಡಬೇಕಾದ್ರೆ ಬರೀ ಪೂಜೆನ ಮಾಡಬಾರ್ದು, ದೀಪನ ಹಚ್ಚಿಬಿಟ್ಟು ಹಣ್ಣು ಕಾಯಿ ಏನಾದರೂ ಇಡಬೇಕು, ಜೊತೆಗೆ ಏನಾದರೂ ಒಂದು ಸಿಹಿ ಪದಾರ್ಥನ ಇಟ್ಟು ಮಾಡಿ ಸ್ನೇಹಿತರೆ. ಬನ್ನಿ, ಇವಾಗ ಇನ್ನೂ ಎರಡು ಸ್ಪೂನಷ್ಟು ತುಪ್ಪನ ಇವಾಗ ಈ ಟೈಮಲ್ಲಿ ಸೇರಿಸ್ಕೊತಾ ಇದ್ದೀನಿ. ಸಕ್ಕರೆ ಎಲ್ಲ ಸೇರಿಸಾಯಿತು, ಸಕ್ಕರೆ ಕೂಡ ಕರಗಾಯಿತು. ಈಗ ಒಂದೆರಡು ಸ್ಪೂನಷ್ಟು ಈ ಟೈಮಲ್ಲಿ ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ಮೂರು ಬಾರಿ ನಾನು ತುಪ್ಪನ ಸೇರಿಸ್ಕೊತೀನಿ. ಇವಾಗ ನೀಟಾಗಿ ನೋಡ್ತಾ ಇದ್ದೀರಲ್ಲ ಎಷ್ಟು ಸಾಫ್ಟಾಗಿ ಸಜ್ಜಿಗೆ ರೆಡಿ ಆಗ್ತಾ ಇದೆ ಅಂತ. ಇವಾಗ ಒಂದು ಹಣ್ಣಾಗಿರುವಂತಹ ಬಾಳೆಹಣ್ಣು, ಪಚ್ಚ ಬಾಳೆಹಣ್ಣಾದರೂ ಹಾಕ್ಕೊಳ್ಳಿ ಅಥವಾ ಪುಟ್ಟ ಬಾಳೆಹಣ್ಣಾದರೂ ಹಾಕ್ಕೊಳ್ಳಿ. ಯಾವುದೇ ಹಣ್ಣು ಬಾಳೆಹಣ್ಣು ಹಾಕಿದ್ರೂ ಕೂಡ ತುಂಬ ಹಣ್ಣಾಗಿರಬೇಕು, ಸಾಫ್ಟಾಗಿರಬೇಕು. ಯಾವುದೇ ಕಾರಣಕ್ಕೂ ಮಿಕ್ಸಿನಲ್ಲಿ ರುಬ್ಬಿ ಎಲ್ಲ ಹಾಕ್ಕೊಳಕ್ಕೆ ಹೋಗಬೇಡಿ, ಚೆನ್ನಾಗಿರೋದಿಲ್ಲ ಟೇಸ್ಟು. ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡು ಸ್ಮ್ಯಾಶ್ ಮಾಡಿ. ಈ ಸಜ್ಜಿಗೆಗೆ ಬಾಳೆಹಣ್ಣನ್ನು ಸೇರಿಸಿದಾಗ ಮಾತ್ರ ಒಂದು ಸಜ್ಜಿಗೆಯ ಟೇಸ್ಟ್ ಬರೋದು ಸ್ನೇಹಿತರೆ. ಬಾಳೆಹಣ್ಣು ಹಾಕ್ದಲೇ ಮಾಡಿದ್ರೆ ಆ ಸತ್ಯನಾರಾಯಣ ಒಂದು ಪ್ರಸಾದದ ಟೇಸ್ಟೇ ಬರೋದಿಲ್ಲ. ಬಾಳೆಹಣ್ಣು ಚಿಕ್ಕದಾಗಿ ಕಟ್ ಮಾಡಿ ಹಾಕಿ ಈ ಟೈಮಲ್ಲಿ ಇದ್ರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿನ ನಾನು ಸೇರಿಸ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ತುಂಬ ಹಣ್ಣಾಗಿದ್ದರೆ ಅದರಲ್ಲೇ ಸ್ಮ್ಯಾಶ್ ಆಗುತ್ತೆ. ಈಗ ಇನ್ನೂ ಮೂರು ಸ್ಪೂನಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ನಾನು ಅಡಿಗೆಗೆ ಬಳಸೋವಂಥ ತುಪ್ಪನೇ ಬೇರೆ, ದೇವ್ರ ನೈವೇದ್ಯಕ್ಕೆ. ಮನೆಯೇ ಮನೆಯಲ್ಲಿ ಮಕ್ಕಳಿಗೆ ತಿನ್ನೋದಕ್ಕೆ ಬಳಸೋ ತುಪ್ಪನೇ ಬೇರೆ. ನಾನು ಪೂಜೆಗೆ ಅಂತಲೇ ಸಪ್ರೇಟು ಅರ್ಧ ಲೀಟ್ರು ತುಪ್ಪನ ತರಿಸಿ ಇಟ್ಕೊಂಡಿರ್ತೀನಿ. ಯಾಕೆಂದರೆ ನಿಮಗೆ ಗೊತ್ತೇ ಇದೆ, ಶನಿವಾರ ನಾನು ಯಾವಾಗಲೂ ನೈವೇದ್ಯ ಮಾಡ್ತಾನೆ ಇರ್ತೀವಿ, ಹಾಗಾಗಿ ತುಪ್ಪನ ಸಪ್ರೇಟ್ ಇಟ್ಕೊಂಡಿದ್ದೀನಿ. ಇವಾಗ ಮೂರು ಸ್ಪೂನು ತುಪ್ಪನ ಲಾಸ್ಟ್ನಲ್ಲಿ ಸೇರಿಸಿ ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಿಮಗೆ ತುಪ್ಪ ಸೈಡ್ನಲ್ಲೆಲ್ಲ ಬಿಡ್ತಾ ಬರುತ್ತೆ. ಒಂದು ಎರಡು ಸೆಕೆಂಡು ನೀವು ಲಿಡ್ನ ಕ್ಲೋಸ್ ಮಾಡಿ ತೆಗೆದು ನೋಡಿ, ನಿಮಗೆ ಗೊತ್ತಾಗುತ್ತೆ. ತುಂಬ ಸಾಫ್ಟಾಗಿ ಬಾಯಿಗಿಟ್ಟರೆ ಕರ್ಗೋಗ್ಬೇಕು, ಅಷ್ಟು ಚೆನ್ನಾಗಿ ಸಜ್ಜಿಗೆ ರೆಡಿಯಾಗಿರುತ್ತೆ. ತುಂಬ ಟೈಮ್ ಹಿಡಿಯೋದಿಲ್ಲ, ತುಂಬ ಸಾಮಗ್ರಿಗಳು ಬೇಕಾಗಿಲ್ಲ. ನೋಡಿ, ಇವಾಗ ತುಂಬ ತುಪ್ಪನೂ ಬೇಕಾಗಲ್ಲ. ಒಂದು ಒಂದು ಹೇಳಿದ್ನಲ್ಲ, ಒಂದು ಅರ್ಧ ಕಪ್ಪಷ್ಟು ನಾನು ಉಪಯೋಗಿಸಿದ್ದೀನಿ ತುಪ್ಪನ. ನೋಡಿ, ಸಣ್ಣ ಉರಿನಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ತುಂಬ ಗಡಿಬಿಡಿನಲ್ಲಿ ಮಾಡ್ಕೋತಾ ಇದ್ದೀನಿ. ಯಾಕೋ ಇವತ್ತು ನಾಲ್ಕು ಗಂಟೆಗೆ ಎದ್ದು ನಾನು ಪೂಜೆಗೆ ರೆಡಿ ಮಾಡಿಕೊಂಡ್ರು ಕೂಡ ಯಾಕೋ ಟೈಮ್ ಆಗಿ ಹೋಗ್ಬಿಡ್ತು. ಇವತ್ತು ಆರು ಮುಕ್ಕಾಲಾಗಿತ್ತು ಪೂಜೆ ಆಗೋವಷ್ಟರಲ್ಲಿ. ನೋಡಿ, ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಷ್ಟು ಚೆನ್ನಾಗಾಗಿದೆ ಅಂದರೆ ನಿಮಗೆ ಗಮನಿಸ್ತಾ ಇದ್ದೀರಾ ಅಂತ ಅನಿಸುತ್ತೆ. ಲಾಸ್ಟ್ನಲ್ಲಿ ನಾನು ದ್ರಾಕ್ಷಿ ಗೋಡಂಬಿನ ಕರೆದಿಟ್ಕೊಂಡಿದ್ನಲ್ವ, ಅದನ್ನು ಸೇರಿಸ್ಕೊಂಡು ನೀಟಾಗಿ ಈ ಟೈಮ್ನಲ್ಲಿ ನಾನು ಸ್ಟವ್ ಆಫ್ ಮಾಡಿಬಿಟ್ಟು ನಾನು ದ್ರಾಕ್ಷಿ ಗೋಡಂಬಿನ ಸೇರಿಸಿ ಮಿಕ್ಸ್ ಮಾಡಿ ಇಟ್ಬಿಟ್ರೆ ರುಚಿ ರುಚಿಯಾದಂತಹ ಸಜ್ಜಿಗೆ ದೇವರ ನೈವೇದ್ಯಕ್ಕೆ ಎಲ್ಲ ಟೈಮಲ್ಲೂ ನೀವು ಮಾಡ್ಕೋಬೋದು. ತುಂಬ ಶ್ರೇಷ್ಠ ಕೂಡ ಇದು. ನೋಡಿ, ಮಿಕ್ಸ್ ಮಾಡಿ ಇಟ್ಟರೆ ಸಜ್ಜಿಗೆ ರೆಡಿಯಾಗುತ್ತೆ. ತೋರಿಸ್ತೀನಿ, ತುಂಬ ಹೊತ್ತಿಟ್ಟರೂ ಕೂಡ ಗಟ್ಟಿಯಾಗೋದಿಲ್ಲ, ತುಂಬ ರುಚಿಯಾಗಿರುತ್ತೆ. ಲಾಸ್ಟ್ನಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ. ನೀಟಾಗಿ ದ್ರಾಕ್ಷಿ ಗೋಡಂಬಿ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಟ್ಬಿಟ್ರೆ ನಿಮಗೆ ರೆಡಿ ಆಗುತ್ತೆ. ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಹೇಗೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನೋಡಿ, ರುಚಿಯಾದಂತಹ ಪೂಜೆಗೆ ನಾನು ನೈವೇದ್ಯನ ರೆಡಿ ಮಾಡಿ ಇಟ್ಟಿದ್ದೀನಿ. ರೆಡಿ ಮಾಡಿಟ್ಟು ದೇವರ ಒಂದು ಪೂಜೆಗೆ ನಾನು ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ ದೇವ್ರ ಮನೆಯಲ್ಲಿ.
ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಸ್ನೇಹಿತರೆ. ಕೊನೆಯದಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ಇವಾಗ ಪೂಜೆ ಈ ಥರ ಆಗಿದೆ. ಶನಿವಾರದ ಪೂಜೆ ಇವತ್ತು ಈ ಥರ ಮುಗೀತು. ತುಂಬ ಜನ ಇಷ್ಟಪಡ್ತೀರಾ, ತುಂಬ ಜನ ನನಗೆ ಕಾಲ್ ಮಾಡಿ ಹೇಳ್ತೀರಾ, ಶ್ವೇತಾ ಪೂಜೆ ತುಂಬ ಚೆನ್ನಾಗಿ ಮಾಡ್ತೀರಾ ಅಂತ. ತುಂಬ ಖುಷಿಯಾಗುತ್ತೆ ನೀವು ಹೇಳೋದನ್ನು ನೋಡಿದ್ರೆ. ಬನ್ನಿ ಇವಾಗ ಪೂಜೆ ಎಲ್ಲ ಆಯಿತು, ಟೈಮ್ ಆಗ್ತಿದೆ, ಮಮ್ಮಿ ಇವತ್ತು ಲೇಟ್ ಆಯಿತು ಅಂತ ರೋಹಿತ್ ಕೂಗ್ತಾ ಇದ್ದ. ಇವಾಗ ಪೂಜೆ ಎಲ್ಲ ಮುಗಿಸಿ ಗಡಿಬಿಡಿಲಿ ನಮಸ್ಕಾರ ಹಾಕಿ ರೋಹಿತ್ಗೆ ನಾನು ದೋಸೆ ಮಾಡಿಕೊಡ್ತಾ ಇದ್ದೀನಿ. ಇವತ್ತು ದೋಸೆ ಮತ್ತು ಹೆಸರು ಕಾಳು ಸಾಗನ್ನು ಮಾಡಿದ್ದೀನಿ, ಅಥವಾ ಹೆಸರು ಕಾಳು ದಾಲ್ ಅಂತಲೇ ಹೇಳ್ಬೋದು. ತುಂಬ ರುಚಿಯಾಗಿರುತ್ತೆ ಇದಕ್ಕೆ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಎಲ್ಲಿ ಹೊರಟಿದ್ದೀನಿ ಅಂತಂದರೆ ತುಮಕೂರ್ಗೆ ಹೋಗ್ತಾ ಇದ್ದೀವಿ. ಅಣ್ಣನ ಮನೆಗೆ ಹೋಗಿ ಪಾಪು ನೋಡಿಕೊಂಡು ಯಾರಿಗೋ ಒಬ್ರಿಗೆ ಗಿಫ್ಟ್ ತೊಗೊಂಬರ್ಬೇಕು, ಫಂಕ್ಷನ್ ಇದೆ ಹತ್ರದಲ್ಲೇ, ಹಾಗಾಗಿ ಅದಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ಏನಾದರೂ ಟೈಮ್ ಆದರೆ ಜ್ಯುವೆಲ್ಲರಿ ಶಾಪ್ನಲ್ಲಿ ವೀಡಿಯೋಸ್ ಏನಾದರೂ ಮಾಡೋಕ್ಕಾದರೆ ಮಾಡಿಬಿಟ್ಟು ತೋರಿಸ್ತೀನಿ. ಆಮೇಲೆ ಅಣ್ಣಂದು ಒಂದು ಫ್ಯಾಕ್ಟ್ರಿ ಕೂಡ ಓಪನ್ ಆಯಿತು. ಫ್ಯಾಕ್ಟ್ರಿ ಏನು ಬೇಕೋ ಅಥವಾ ಅಂಗಡಿ ಏನು ಬೇಕೋ ಗೊತ್ತಾಗ್ತಿಲ್ಲ, ಅವನ್ನೇ ಕೇಳಿಬಿಟ್ಟು ಹೇಳ್ತೀನಿ. ಇದ್ರ ಬಗ್ಗೆ ನಾನು ನಿಮ್ಮ ಹತ್ರ ಹೇಳಿಲ್ಲ. ಏನು ಅಂಗಡಿ, ಕೆಲಸದ ಜೊತೆಗೆ ಇದನ್ನು ಕೂಡ ಮಾಡ್ತಿದ್ದಾರೆ. ಏನು ಅಂಗಡಿ, ಇದರಿಂದ ಏನು ಉಪಯೋಗ, ನಿಮಗೆಲ್ರಿಗೂ ರೈತರಿಗೆ ಏನು ಉಪಯೋಗ ಆಗುತ್ತೆ, ಇದನ್ನೆಲ್ಲ ಇವತ್ತಿನ ವೀಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ಡ್ರೈವರಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಸುಜು ಬಟ್ಟೆ ಗಲೀಜಾಗುತ್ತೆ, ಬನ್ನಿ ಇವತ್ತು ಹೋಗೋಣ. ತಿಂಡಿ ಆಯಿತು. ತಿಂಡಿ ಬಂದು ದೋಸೆ ಮತ್ತು ಹೆಸರುಕಾಳು ಪಲ್ಯ. ಪೂಜೆ ಎಲ್ಲ ಬೆಳಗ್ಗೆನೇ ಆಯಿತು. ನಾಲ್ಕು ಗಂಟೆಗೆ ಎದ್ದು ನಿದ್ದೆ ಬರ್ತಾಯಿದೆ ಅಂತೂ. ಸಾಮಾನ್ಯವಾಗಿ ಶನಿವಾರ ಎಲ್ಲೂ ಹೋಗೋಕ್ಕೆ ಇಷ್ಟ ಆಗಲ್ಲ, ಯಾಕೆ ಅಂತಂದರೆ ನಿದ್ದೆ ಬರ್ತಾ ಇರುತ್ತೆ ನಾಲ್ಕು ಗಂಟೆಗೆ ಎದ್ದು, ಹಾಗಾಗಿ. ಆದರೆ ರೆಸ್ಟ್ ಮಾಡೋಕ್ಕೆ ನನಗೆ ಟೈಮ್ ಸಿಗಲ್ಲ. ಬನ್ನಿ ಇವತ್ತೆಲ್ಲ ಬ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ.
ಅಣ್ಣನ ಫ್ಯಾಕ್ಟ್ರಿ ಕಡೆ ಹೋಗೋಣ ಇವಾಗ. ಇದು ಬಂದು ಫ್ಯಾಕ್ಟ್ರಿ ಅಂದರೆ ತುಮಕೂರಿನಲ್ಲಿ ಇದು ಒಂದು ಮಂತ್ ಆಯಿತು ಅನಿಸುತ್ತೆ ಓಪನ್ ಆಗಿ. ಯಾಕೆಂದರೆ ಇಲ್ಲಿ ಫುಲ್ ಎಲ್ಲ ರೆಡಿ ಆಗಬೇಕು. ಫುಲ್ಲು ಡೀಟೇಲು ನೆಕ್ಸ್ಟು ವೀಡಿಯೋಗಳಲ್ಲಿ ನಾನು ಶೇರ್ ಮಾಡ್ತೀನಿ. ಅದರದ್ದೇ ಒಂದು ಬ್ಲಾಗ್ ಬರುತ್ತೆ, ಅದ್ರ ಡೆಮೋ ಹೇಗಿರುತ್ತೆ, ಹೇಗೆಲ್ಲ ವರ್ಕ್ ಆಗುತ್ತೆ, ಇದ್ರ ಇದರಿಂದ ಏನೆಲ್ಲ ಪ್ರಯೋಜನಗಳಿದೆ, ಇದನ್ನೆಲ್ಲ ನಮ್ಮ ಅಣ್ಣನೇ ಎಕ್ಸ್ಪ್ಲೈನ್ ಮಾಡ್ತಾರೆ ಮುಂದಿನ ಒಂದು ಬ್ಲಾಗ್ನಲ್ಲಿ. ಅದೆಲ್ಲ ಕಂಪ್ಲೀಟ್ ರೆಡಿ ಆದಮೇಲೆ ನಾನು ಇದಕ್ಕೆ ಶೇರ್ ಮಾಡ್ತೀನಿ. ಇದರಿಂದ ತುಂಬ ರೈತರಿಗೆ ಹೆಲ್ಪ್ ಆಗೋಂಥ ಹೆಲ್ಪ್ ಆಗುವಂತಹ ಒಂದು ಸ್ಟಾರ್ಟರ್ನ ಇವರು ಫ್ಯಾಕ್ಟ್ರಿನ ಓನ್ ಮ್ಯಾನುಫ್ಯಾಕ್ಚರು. ತಂದೆ ಮನೆಯಲ್ಲಿ ಒಂದು ವರ್ಷದಿಂದ ಇದನ್ನು ರನ್ನಿಂಗಿಗೆ ಹಾಕಿದ್ದಾರೆ. ಒಂದು ವರ್ಷದಿಂದ ಯಾವುದೇ ಪ್ರಾಬ್ಲಮ್ ಇಲ್ದಲೆ ಸಕ್ಸಸ್ಫುಲ್ಲಾಗಿ ತುಂಬ ಚೆನ್ನಾಗಿ ತುಂಬ ಹೈ ಕ್ವಾಲಿಟಿ ಇರುವಂತಹ ಮೋಟಾರ್ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇದು ಬಂದು ಅಗ್ರಿಕಲ್ಚರ್ ಮೋಟಾರ್ ಸ್ಟಾರ್ಟರ್ ಪೆನಾಲ್ ಅಂತ. ಇದ್ರ ಬಗ್ಗೆ ಡೀಟೇಲ್ಸ್ನ ನಾನು ನಮ್ಮ ನೆಕ್ಸ್ಟು ಅಣ್ಣನ ಒಂದು ಫ್ಯಾಕ್ಟ್ರಿ ಏನೇನೆಲ್ಲ ಇದರಿಂದ ಹೆಲ್ಪ್ ಆಗುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಇವಾಗ ಸಣ್ಣದಾಗಿ ನಿಮಗೊಂದು ಐಡಿಯಾ ಇರಲಿ, ಅಥವಾ ಯಾರಿಗಾದರೂ ರೈತರು ನೋಡ್ತಾ ಇದ್ದರೆ ಇದೆಲ್ಲ ಮೋಟರು ಇದ್ರ ಬಗ್ಗೆ ತಿಳ್ಕೋಬೇಕು ಅಂದರೆ ಖಂಡಿತ ತುಮಕೂರಿನಲ್ಲಿ ಅಡ್ರೆಸ್ ಕೂಡ ನಾನು ನೆಕ್ಸ್ಟ್ ಬ್ಲಾಗ್ಗಳಲ್ಲಿ ಶೇರ್ ಮಾಡ್ತೀನಿ. ನೀವು ಒಂದ್ಸಲ ಭೇಟಿ ಕೊಡಿ, ಅಲ್ಲಿ ನಿಮಗೆ ಡೆಮೋ ಡೆಮೋ ಕೂಡ ತೋರಿಸ್ತಾರೆ. ಅಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿ ಕೂಡ ಅಣ್ಣ ಹೇಳ್ತಾರೆ. ಅದ್ರ ಬಗ್ಗೆನೂ ಕೂಡ ನಾನು ಬ್ಲಾಗ್ನ ಹಾಕ್ತೀನಿ. ಇದು ಬಂದು ಒಂದು ತಿಂಗಳಾಯಿತು. ಇದು ಕೊರೋನಾ ಮುಂಚೆನೇ ಸ್ಟಾರ್ಟ್ ಆಗಬೇಕಾಗಿದ್ದಂಥ ಫ್ಯಾಕ್ಟ್ರಿ. ಕೊರೋನಾ ಬಂದಿದ್ದರಿಂದ ಸ್ವಲ್ಪ ಮೆಟೀರಿಯಲ್ಗಳು ಸಿಗೋದು ತೊಂದರೆ ಆಯಿತು. ಹಾಗಾಗಿ ಈಗ ಓಪನ್ ಆಗಿದೆ ತುಮಕೂರಿನಲ್ಲಿ. ನಮ್ಮ ಊರಿನ ಜನಕ್ಕೆ ಅಥವಾ ಬೆಂಗಳೂರಲ್ಲಿ ಮಾಡೋದಕ್ಕಿಂತ ನಮ್ಮ ಊರಿನಲ್ಲಿ ಏನಾದರೂ ಸಾಧನೆ ಮಾಡಬೇಕು, ನಮ್ಮ ಜನಕ್ಕೆ ಏನಾದರೂ ಹೆಲ್ಪ್ ಆಗಬೇಕು ಅನ್ನೋ ಕಾರಣಕ್ಕೆ ಅಣ್ಣ ಬಂದು ಇಲ್ಲಿ ಒಂದು ಫ್ಯಾಕ್ಟ್ರಿನ ತುಮಕೂರಿನಲ್ಲಿ ಓಪನ್ ಮಾಡಿದ್ದಾರೆ. ಇದರಿಂದ ತುಂಬಾ ಒಳ್ಳೆಯದಾಗುತ್ತೆ ನಮ್ಮ ರೈತರಿಗೆ. ಖಂಡಿತ ಇದ್ರ ಬಗ್ಗೆ ನಾನು ಒಂದು ಮಾಹಿತಿನ ನೀಡ್ತೀನಿ. ಇದು ನಮ್ಮ ಅಂಗಡಿ, ಅಣ್ಣನ ಅಂಗಡಿನಕ್ಕಿಂತ ನಮ್ಮ ಅಂಗಡಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ಬಂದು ಸ್ನೇಹಿತರೆ ತುಮಕೂರಿನಲ್ಲಿ ಓಪನ್ ಮಾಡಿರೋದ್ರಿಂದ ಕಲ್ಪತರು ಟೆಕ್ನಾಲಜೀಸ್ ಅಂತ ಈ ಒಂದು ಫ್ಯಾಕ್ಟ್ರಿಯ ನೇಮ್ನ ಇಟ್ಟಿದ್ದೀವಿ ಸ್ನೇಹಿತರೆ. ಅಣ್ಣ ಬಂದು ಮಾಡಿರೋದು ಇಂಜಿನಿಯರಿಂಗು. ಸುಮಾರು ವರ್ಷಗಳಿಂದ ಬೆಂಗಳೂರಿನಲ್ಲಿ ವರ್ಕ್ ಮಾಡಿದ್ದಾರೆ. ನೋಡ್ತಾ ಇದ್ದೀರಲ್ಲ, ಸ್ಟಾರ್ಟರ್ಗಳೆಲ್ಲ ರೆಡಿ ಆಗ್ತಾ ಇದೆ. ಯಾರಿಗಾದರೂ ಇದ್ರ ಬಗ್ಗೆ ರೈತರಿಗೆ ಹೆಲ್ಪ್ ಆಗಬೇಕು ಅಂದರೆ ಖಂಡಿತ ಒಬ್ರಿಗೊಬ್ರು ಈ ವಿಡಿಯೋನ ಶೇರ್ ಮಾಡಿ. ನೆಕ್ಸ್ಟು ನಾನು ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ಇಲ್ಲಿ ಆಫೀಸ್ನ ಮಾಡ್ಕೊಂಡಿದ್ದಾರೆ, ವರ್ಕು ನಡೀತಾ ಇದೆ. ನಾವಿನ್ನೂ ಮಾರ್ಕೆಟಿಂಗ್ನ ಮಾಡಿಲ್ಲ, ಯಾಕೆಂದರೆ ಇದೆಲ್ಲ ಸಂಪೂರ್ಣವಾಗಿ ರೆಡಿ ಆಗಬೇಕು. ಹಾಗಾಗಿ ಇದನ್ನು ಮಾರ್ಕೆಟಿಂಗ್ ಮಾಡಿದ ನಂತರ ನಾನು ನಿಮಗೆಲ್ಲನೂ ಶೇರ್ ಮಾಡ್ತೀನಿ ಸ್ನೇಹಿತರೆ. ಜೊತೆಗೆ ಸ್ನೇಹಿತರೆ, ನಿಮ್ಮ ಒಂದು ಸಪೋರ್ಟ್ ಕೂಡ ತುಂಬಾ ಮುಖ್ಯವಾಗುತ್ತೆ. ಯಾರೆಲ್ಲ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಮ್ಮ ರೈತರಿಗೆ ಅನುಕೂಲವಾಗುವಂತಹ ಒಂದು ಸಕ್ಸಸ್ಫುಲ್ ಆದ ಫ್ಯಾಕ್ಟ್ರಿನ ಓಪನ್ ಮಾಡಿದ್ದೀವಿ ಸ್ನೇಹಿತರೆ. ಈ ಫ್ಯಾಕ್ಟ್ರಿಗೆ ನಿಮ್ಮ ಆಶೀರ್ವಾದ ಮತ್ತು ನಿಮ್ಮ ಸಪೋರ್ಟು ಬೆಂಬಲ ಇರುತ್ತೆ ಅಂತ ಭಾವಿಸ್ತೀನಿ ಸ್ನೇಹಿತರೆ. ಜೊತೆಗೆ ಜನಗಳ ಒಂದು ರೆಸ್ಪಾನ್ಸ್ ಕೂಡ ತುಂಬಾ ಚೆನ್ನಾಗಿದೆ, ತುಂಬಾ ಖುಷಿ ಕೂಡ ಆಗ್ತಾ ಇದೆ. ನಿಮ್ಮ ಒಂದು ಸಪೋರ್ಟ್ ಕೂಡ ಇರಲಿ ಅಂತ ಕೇಳ್ಕೊತ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅಣ್ಣನ ಮನೆಗೆ ಅಲ್ಲಿ ಅಣ್ಣನ ಮನೆಗೆ ಬಂದ್ವಿ. ಅಣ್ಣನ ಮನೆ ಇದೇನೆ, ಅವ್ರದ್ದು ಕೂಡ ಸ್ವಂತ ಮನೆ. ಸಮೀಕ್ಷಾ ಪೆಟ್ಟು ಮಾಡ್ಕೊಂಡಿದ್ಲಲ್ವ, ಇವಾಗ ಚೆನ್ನಾಗಿದ್ದಾಳೆ, ಆರೋಗ್ಯವಾಗಿದ್ದಾಳೆ. ಅಣ್ಣ ಅದಕ್ಕೆನ ಮಾತಾಡಿಸ್ಕೊಂಡು ಫ್ಯಾಕ್ಟ್ರಿನ ನೋಡಿಕೊಂಡು ಅದಕ್ಕೆ ಅಡುಗೆ ಮಾಡಿದರು, ಊಟ ಮಾಡಿಕೊಂಡು ಫೈನಲಿ ನಾನು ಗುಬ್ಬಿಗೆ ಬಂದೆ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋಸ್ ಏನಾದರೂ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ, ಮತ್ತು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಹೊಸದಾಗಿ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ನಮಸ್ಕಾರ, ಟೇಕ್ ಕೇರ್, ಬಾಯ್.